ಅದಕ್ಕಿಂತ ಮುಂಚೆ 1 hour ಅವ್ರು 1.5 hour back video call ಮಾಡಿದ್ದಾರೆ ಅವರು, ಇಲ್ಲಿದ್ದೀವಿ ಅಂತ. But all of sudden stamping ಆಗಲಿ. ಹೇಳಿದ್ರು ಅವರೆಲ್ಲ.
ನಿನ್ನೆ ರಾತ್ರಿಯಿಂದ ಬರೀ ಅಳೋದು, ಊಟ ಮಾಡ್ತಾಯಿಲ್ಲ. ಭಾಳ ಪ್ರೀತಿ ಮಕ್ಕಳ ಮೇಲೆ ಭಾಳ.
ರಾಜ್ಯದಲ್ಲಿ ಇಂಥ ದುರ್ಘಟನೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೃತದೇಹ ತರ್ತಾ ಇದ್ದಾರೆ.
ಹೌದು
ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ, ಏನು ಅಂತ?
ನೀವು
ಹೌದು, ಭಾಳ ಆಗಬಾರ್ದಿತ್ತು ಇಂಥ ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ. ಬಟ್ UP government ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾಯಿದ್ದಾರೆ. ಬಟ್ ಆಗಿದೆ, ಆಗೋಗಿದೆ. ಸೊ ನಾವು ಅವರು ಫ್ಯಾಮ್ಲೀಸ್ಗೆ ದೇವರು ನೋವನ್ನು ಭರಿಸುವಂಥ ಶಕ್ತಿ ಕೊಡಬೇಕಂತ ನಾವು ಕೇಳ್ಕೊತೀವಿ. ಸೊ ಫ್ಯಾಮ್ಲೀಸ್ ಕೂಡ ಬಂದಿದ್ದಾರೆ. ಸೊ ಭಾಳ ನೋವಾಗುತ್ತೆ, ಯಾಕಂದರೆ ನಾನು ನೋಡಿದೆ 4 ಜನ, ಅದರಲ್ಲಿ 24 ವರ್ಷದ ಒಬ್ಬ ಹುಡುಗಿ. ಸೊ ಈಗ ತಾನೇ ಸ್ವಲ್ಪ ಕಾಲೇಜದು ಮುಗಿಸಿರ್ತಾರೆ, ಇನ್ನೂ ಜೀವನ ಭಾಳ ದೊಡ್ಡದಿದೆ. ಸೊ ಅದಕ್ಕಾಗಿ ನಾವು ಅವ್ರ ಫ್ಯಾಮ್ಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಮೇಡಮ್, ಇದರಲ್ಲಿ ಏನೋ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್?
ಸಹಜವಾಗಿ ಅಂತ ಅಷ್ಟು ದೊಡ್ಡ, ನಾನು ಹೇಳ್ದಾಗೆ ಹೋಲಿ ಪ್ಲೇಸಸಲ್ಲಿ ಇಷ್ಟು ಜನ ಕೂಡ 144 ಇಯರ್ಸ್ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾವೆ. ಬಟ್ ಕೆಲವೊಂದು ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು. ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿ ಅಂತ ನೋಡ್ಕೋಬೇಕಂತ ನಾವು ಕೇಳ್ಕೊತೀವಿ.
ಈಗ ತಂದೆಯವರು 2 ಲಕ್ಷ ರೂಪಾಯಿ ಪರಿಹಾರ ಕೂಡ ಕೊಡ್ತಾರೆ.
ಹೌದು, ಅನೌನ್ಸ್ ಮಾಡಿದ್ದಾರೆ.
ಏನಂತ ತಲಾ ಒಬ್ಬೊಬ್ರಿಗೆ
ಸೊ ಒಬ್ಬೊಬ್ಬ ಒಂದೊಂದು ಫ್ಯಾಮ್ಲೀಸ್ಗೆ ಕೊಡ್ತೀನಂತ ಹೇಳಿದ್ದಾರೆ ತಂದೆಯವರು.
ಅದು ಹೇಳಿ ಮೇಡಮ್. ತಂದೆಯವರು
ಅದೇ, ಹಾಂ, ತಂದೆಯವರು 2 ಲಕ್ಷ ಈಚ್ ಫ್ಯಾಮ್ಲಿಗೆ ಕೊಡ್ತೀನಂತ ಅನೌನ್ಸ್ ಮಾಡಿದ್ದಾರೆ.
ತಂದೆಯವ್ರು ಕೊಡ್ತಾರೆ,
ಪರಿಹಾರ.
ಎಸ್, ಪರಿಹಾರಧನ.
ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್, ಅದರ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ ಸಚಿವರು.
ಹಾಂ, ಎಸ್, ಹಾಂ, ತಂದೆಯವರು ವೈಯಕ್ತಿಕವಾಗಿ ಪರ್ಸನ್.
ವೈಯಕ್ತಿಕವಾಗಿ ಕೊಡ್ತಾರೆ.
ಎಸ್.
ಈಗ ಸರ್ಕಾರನೂ ಕೊಡ್ಬೇಕಲ್ಲ ಜವಾಬ್ದಾರಿ.
ಮೇಡಮ್, ಈ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಇಂಥ ಸಂದರ್ಭದಲ್ಲಿ. ಈ ಕೇಂದ್ರ ಸರ್ಕಾರ ಘೋಷಣೆ, ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ, ಆದರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಘೋಷಣೆ ಮಾಡ್ತಾರ ಅಂತ ಹೇಳಿಬಿಟ್ಟಿದ್ದಾರೆ.
ಹ್ಞೂ,
ಏನಾದರೂ ಪರಿಹಾರ ಘೋಷಣೆ ಆಗಬೇಕು ಅಂತೇಳಿ ತಾವು ಬಯಸ್ತೀರಾ ಈ ಕುಟುಂಬಕ್ಕೆ?
ಖಂಡಿತವಾಗಿ CM ಸರಿಂದ ನಾವು ಕೂಡ ಏನು ಡಿರೆಕ್ಷನ್ ವೇಟ್ ಮಾಡ್ತೀವಿ.